ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ, ಗಾರ್ಡನಲ್ಲಿ ಕೆಲಸ ಏನಿಲ್ಲ, ಯಾಕೆಂದರೆ ಮಣ್ಣಿಲ್ಲ, ಮಣ್ಣು ಖಾಲಿಯಾಗಿದೆ, ಹಾಗಾಗಿ ಕೆಲಸ ಇಲ್ಲ. ನಮ್ಮ ಮನೆಯವ್ರು ಬಂದು ಮಣ್ಣು ತಂದು ಕೊಟ್ಟ ಮೇಲೆ ಅದು ಸೇವಂತಿಗೆ ಸಸಿ ಎಲ್ಲನೂ ಇಡಬೇಕು. ಹಾಗಾಗಿ ಇವತ್ತು ಬೆಳಗ್ಗೆನೇ ಬಂದು ಸ್ವಲ್ಪ ಗಾರ್ಡನಲ್ಲಿ ಬೇಡದೇ ಇರೋ ಗಿಡಗಳೆಲ್ಲ ತೆಗೆದಾಕೋಣ ಅಂತ ಅಂದ್ಬಿಟ್ಟು ನೋಡಿ, ಇದು ಟೊಮೊಟೊ ಹಣ್ಣು ಖಾಲಿಯಾಗಿತ್ತು, ಹಾಗಾಗಿ ಅದು ಗಿಡ ಎಲ್ಲ ತೆಗೆದು ಬಿಡೋಣ ಅಂತ ತೆಗೆದು ಹಂಗೆ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗೋಣ, ಹೂವೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಅಂತ ಬಂದಿದ್ದೀನಿ. ಇದರಲ್ಲಿ ಅಂದರೆ ಟೊಮೊಟೊ ಹಣ್ಣೆಲ್ಲ ಹಾರ್ವೆಸ್ಟ್ ಮಾಡಿದ್ದೆ, ಇನ್ನೊಂದು ಎರಡು ಮೂರೇನೋ ಇತ್ತು, ಇನ್ನೇನಾದ್ರು ಗಿಡನೂ ತೆಗೆದು ಬಿಡೋಣ ಅಂದ್ಬಿಟ್ಟು ಆ ಇರೋ ಅಷ್ಟು ಟೊಮೊಟೊ ಹಣ್ಣು ಮತ್ತು ಕಾಯಿ ಎಲ್ಲ ತೆಗೆದುಬಿಟ್ಟು ಅದನ್ನು ಆ ಗಿಡ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಅಂದರೆ ಇದು ಸೀಬೆಹಣ್ಣಿನ ಗಿಡದಲ್ಲಿ ಒಂದೆರಡು ಟೊಮೊಟೊ ಸಸಿ ಇಟ್ಟಿದ್ದೆ, ಹಾಗಾಗಿ ಅದನ್ನು ತೆಗೆದುಬಿಡ್ತಾ ಇದ್ದೀನಿ. ಮತ್ತೆ ಹೊಸ ಸಸಿ ಇಟ್ಟರೆ ಆಯಿತು ಅಂದ್ಬಿಟ್ಟು ತೆಗೆದುಬಿಟ್ಟು ನೋಡಿ, ಇನ್ನು ಈ ಕವರಲ್ಲಿ ಸ್ವಲ್ಪ ಟೊಮೊಟೊ ಸಸಿ ಎಲ್ಲ ಇಟ್ಟಿದ್ದೆ, ಅದನ್ನು ಆ ಪಾಟ್ ತೆಗೆದುಬಿಟ್ಟು ಆ ಪಾಟ್ ಒಳಗಡೆ ಇಡ್ತಾ ಇದ್ದೀನಿ. ಅಂದರೆ ನಾನು ಕವರಲ್ಲಿ ಇಟ್ಟಿದ್ದೆ, ಆ ಕವರ್ ತೆಗೆದು ಅದರಲ್ಲಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ದೋರಣ್ಣಾಗಿರೋ ಅಂಥದ್ದು ಹಣ್ಣೆಲ್ಲನೂ ತೆಗೆದುಬಿಟ್ಟು ಆ ಗಿಡ ಎಲ್ಲನೂ ತೆಗೆದಾಕ್ತಾ ಇದ್ದೀನಿ. ಮತ್ತು ಸುಮ್ಮನೆ ಇನ್ನೇನು 2 ದಿವಸಕ್ಕೆ ಎಲ್ಲ ಹಣ್ಣಾಗುತ್ತೆ ಅದು, ಮತ್ತು ಯಾಕೆ ಅದೇ ಅಲ್ಲೇ ಗಿಡದಲ್ಲೇ ಬಿಡೋದು ಅಂತ ಅಂದ್ಬಿಟ್ಟು ತೆಗೆದುಬಿಡೋಣ ಅಂತ ತೆಗಿತಿದ್ದೀನಿ. ಅಂದರೆ ಒಂದು ಕೈನಲ್ಲಿ ಫೋನ್ ಹಿಡ್ಕೊಂಡು ಒಂದು ಕೈನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಹಂಗಾಗಿ ಅದು ದಾರ ಬಿಚ್ಚೋದೆಲ್ಲನೂ ತೋರ್ಸೋಕ್ಕಾಗಿಲ್ಲ ನೋಡಿ. ಇವಾಗ ಅದು ಟೊಮೊಟೊ ಹಣ್ಣು ವೇಸ್ಟ್ ಆಗಿರೋಂತಹ ಗಿಡ ಎಲ್ಲನೂ ತೆಗೆದಾಕಿದ್ದೀನಿ. ತೆಗೆದ್ಬಿಟ್ಟು ಸ್ವಲ್ಪ ಗಾರ್ಡನಲ್ಲಿ ಕಸ ಎಲ್ಲನೂ ಗುಡಿಸಿ ಕ್ಲೀನ್ ಮಾಡಬೇಕು. ಅಂದರೆ ಡೈಲಿ ನಾವು ಕಸ ಗುಡಿಸ್ತಾನೆ ಇದ್ರೂ ಡೈಲಿ ಬೀಳ್ತಾನೆ ಇರುತ್ತೆ. ಯಾಕೆ ಅಂದರೆ ಈ ದಾಸವಾಳ ಗಿಡದಲ್ಲಿ ಮತ್ತು ಈ ತರಕಾರಿ ಗಿಡದಲ್ಲೆಲ್ಲ ಒಣಗೋಗಿರೋಂತಹ ಎಲೆ, ಹಣ್ಣಾಗಿರೋ ಎಲೆಗಳೆಲ್ಲ ಉದುರುತ್ತಾ ಇರುತ್ತೆ. ಅದು ಈ ಗಾಳಿ ಬೀಸ್ದಂಗೆಲ್ಲ ಉದುರ್ತಾನೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಕಸ ಎಲ್ಲ ಜಾಸ್ತಿ ಬೀಳ್ತಾನೆ ಇರುತ್ತೆ. ಇನ್ನೂ ಸ್ವಲ್ಪ ಮೂಲಂಗಿ ಎಲ್ಲ ಹಾರ್ವೆಸ್ಟಿಗೆ ಬಂದಿದೆ ನೋಡಿ. ಇದು ಎಲೆ ಬಳ್ಳಿ ಇಟ್ಟಿದ್ದೆ ನಾನು ಚೀಲದಲ್ಲಿ, ಹಾಗಾಗಿ ಆ ಎಲೆ ಬಳ್ಳಿ ಇಟ್ಟಾಗ ಮಣ್ಣು ಫ್ರೀ ಇರುತ್ತಲ್ಲ, ಸ್ವಲ್ಪ ನಾನು ಮೂಲಂಗಿ ಬೀಜನೂ ಅದ್ರಲ್ಲಿ ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ತುಂಬ ದಪ್ಪ ದಪ್ಪನಾಗೂ ಸಹ ಚೆನ್ನಾಗಿದೆ ಮೂಲಂಗಿ. ಒಂದು 3-4 ಮೂಲಂಗಿ ಸಿಕ್ಕಿದೆ ನೋಡಿ. ಈ ಥರ ನಾವೇ ಬೆಳ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನನ್ನ ಗಾರ್ಡನಲ್ಲಿ ಈ ನಡುವೆ ತರಕಾರಿ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಯಾಕೆ ಅಂದರೆ ಈ ಇಲಿ ಸೇರ್ಕೊಂಡ್ಬಿಟ್ಟೈತೆ ಒಂದೆರಡು. ಅದು ಇಲಿ ಏನು ಬೀಜ ಇಟ್ಟರೂ ಬಿಡೋದೇ ಇಲ್ಲ, ಅದು ಮೊಳಕೆ ಬತ್ತಿದ್ದಂಗೆ ತಿಂದಾಕ್ಬಿಡುತ್ತೆ. ಹಾಗಾಗಿ ಆ ಇಲಿಗೆ ಏನಾದರೂ ಔಷಧಿ ಇಟ್ಬಿಟ್ಟು ಆಮೇಲೆ ನಾನು ತರಕಾರಿ ಬೀಜ ಇಡಬೇಕು. ಈ ಇಲಿ ಔಷಧಿ ಇಡೋಕ್ಕೂ ಭಯನೇ, ಯಾಕೆ ಅಂದರೆ ಈ ಜಾನಿ ಬೇರೆ ಅಲ್ಲಿ ಓಡಾಡ್ತಿರ್ತಾನಲ್ಲ, ಹಂಗಾಗಿ ಭಯ. ಇವನೇನಾದರೂ ತಿನ್ಬಿಡ್ತಾನೇನೋ ಅನ್ನೋ ಭಯಕ್ಕೆ ಇಟ್ಟಿಲ್ಲ. ಒಂದೆರಡು ದಿನ ನೋಡಬೇಕು, ಇವನ್ನೇನಾದರೂ ಕಟ್ಟಾಕ್ಬಿಟ್ಟು ಆಮೇಲೆ ಇದು ಇಲಿಗೆ ಔಷಧಿ ಇಡಬೇಕು. ಇನ್ನೂ ಸ್ವಲ್ಪ ಟೊಮೊಟೊ ಹೂವು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಟೊಮೊಟೊ ನೋಡಿ ಯಾವ ಥರ ಆಗಿದೆ. ಮೊನ್ನೆ ಅದಕ್ಕೆ ಔಷಧಿ ಎಲ್ಲನೂ ಹೊಡೆದಿದ್ದೀನಿ. ಇದು ಒಂಥರ ಕಲ್ಲರು ತುಂಬ ಚೆನ್ನಾಗಿದೆ ಇದು. ಅದು ವಿಡಿಯೋನೂ ಹಾಕಿದ್ದೀನಿ, ಅದರಲ್ಲಿ ನಾನು ಒಂದು ಗಿಡ ಎತ್ತಿಟ್ಕೊಂಡಿದ್ದೀನಿ. ಆ ಕಲ್ಲರಲ್ಲಿ ಎಲ್ಲ ಖಾಲಿಯಾಗಿದೆ, ಇನ್ನು ಒಂದೇ ಒಂದು ಗಿಡ ಏನೋ ಇದೆ. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ದಾಸವಾಳ ಎಲ್ಲ ಖಾಲಿ ಆಗ್ತಾ ಬರ್ತಾ ಇದೆ, ಒಂದೊಂದು ಇರೋದು ಅಷ್ಟೇ. ಇನ್ನು ಇದು ಕನಕಾಂಬ್ರ ಹೂವು ಅಂತೂ ಬಿಡ್ಸೋಕ್ಕೆ ಟೈಮೇ ಇಲ್ಲ ಅಂತ ಬಿಡಿಸಿರ್ಲೇ ಇಲ್ಲ, ಎಲ್ಲ ಕೆಳಗಡೆ ಉದುರೋಗ್ತಾ ಇತ್ತು. ಇವತ್ತು ಬಿಡಿಸ್ತಾ ಇದ್ದೀನಿ. ಹೂವು ಬಿಡಿಸುವಾಗ ಟೈಮ್ 11:30 ಆಗಿದೆ.
ನೋಡಿ,
ಜಾನಿ ಹೊಟ್ಟೆ ಹಸ್ಕೊಂಡು ನೋಡಿ ಅಲ್ಲಿ ಹೆಂಗೆ ನನಗೆ ಇದು ಮಾಡ್ತಾ ಇದ್ದಾನೆ.
ಹೊಟ್ಟೆ ಹಸಿತೈತಾ? ಹೊಟ್ಟೆ ಹೊಟ್ಟೆ ಹಸಿತೈತಾ? ಹೋಗಂತಡಿ. ಹ್ಞೂ ಆಯ್ತಿರು, ಹೂವು ಕುಯ್ಕೊಂಬಿಡೋಣ. ನೋಡಿಲಿ ಹೂವವ, ಹೂವು ಕುಯ್ಕೊಂಬಿಟ್ಟು ಹೋಗ್ಬಿಡೋಣ ಜಾನು ಊಟ ಮಾಡೋಕ್ಕೆ. ಜಾನು ನೋಡಿಲಿ ಹೂವ ಇಲ್ಲಿ ನೋಡಿ, ಎಲ್ಲ ಉದ್ರೋಯ್ತಾವೆ ಹೂವ. ಮಾಮಿ ಮಾಮಿ ಮಾಡೋಕ್ಕೆ, ಮಾಮಿಗೆ ಸುಮ್ಮನಿರು.
ಅವನಿಗೆ ಹೊಟ್ಟೆ ಹಶ್ವಾಗ್ತಿದೆಯೇನೋ, ನನಗೆ ಬಾ ಹೋಗೋಣ ಅಂತ ಕರೀತಾ ಇದ್ದಾನೆ. ಅಲ್ಲಿ ಕಟ್ಟಿದ್ದೀನಿ ನಾನು. ನೋಡಿ ಇಷ್ಟು ಹೂವೆಲ್ಲ ಸಿಕ್ಕಿದೆ. ಅಂದರೆ ಸ್ವಲ್ಪ ಮೂಲಂಗಿನೂ ಅದು ತೆಗೆದುಬಿಟ್ಟು ಅದು ನೀರೊಳಗೆ ಹಾಕಿಟ್ಟಿದ್ದೆ, ಮಣ್ಣೆಲ್ಲ ಬಿಟ್ಕೊಳ್ಳಿ ಅಂತ. ನೋಡಿ ಅದೆಲ್ಲ ಮಣ್ಣೆಲ್ಲ ತೊಳೆದಿದ್ದೀನಿ. ನೋಡಿ ಇವಾಗ ಇಷ್ಟು ಸಿಕ್ಕಿದ್ರೂ ಸಾಕು, ಒಂದೆರಡು ಟೈಮ್ ಸಾಂಬಾರು ಆಗುತ್ತೆ. ಇನ್ನು ನೋಡಿ ಇಷ್ಟು ಸಿಕ್ಕಿದೆ ಹೂವು ಮತ್ತು ಕನಕಾಂಬ್ರ, ದಾಸವಾಳ, ಸ್ವಲ್ಪ ಟೊಮೊಟೊ, ಮೂಲಂಗಿ ಇಷ್ಟೆಲ್ಲ ಸಿಕ್ಕಿದೆ. ಸ್ವಲ್ಪ ಇನ್ನೂ ಹಾಕಬೇಕು ತರಕಾರಿ ಎಲ್ಲನೂ. ಅದೇ ಈ ಹೆಗ್ಣ ಸೇರ್ಕೊಂಬಿಟ್ಟಿರೋದ್ರಿಂದ ತರಕಾರಿ ಏನೋ ಹಾಕೋಕ್ಕಾಗಿಲ್ಲ. ಅದಕ್ಕೇನಾದರೂ ಒಂದು ಗತಿ ಕಾಣಿಸಿ ತರಕಾರಿ ಎಲ್ಲ ಹಾಕಬೇಕು. ಮತ್ತು ಸೊಪ್ಪು ಬಿಡೋದಿಲ್ಲ, ಎಲ್ಲ ತಿಂದ್ಬಿಡುತ್ತೆ ಇದೆ. ಸೊಪ್ಪು ತರಕಾರಿ ಬೀಜ ಏನೂ ಬಿಡ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಜಾನಿನ ಕಟ್ಟಾಕ್ಬಿಟ್ಟು ಅದು ಹೆಗ್ಣಕ್ಕೆ ಸ್ವಲ್ಪ ಔಷಧಿ ಇಡಬೇಕು. ಇನ್ನು ಈ ದಾಸವಾಳದ ಗಿಡದ ಬಗ್ಗೆ ಹೇಳಬೇಕು ಅಂದರೆ, ಗಿಡ ಬಾಡೋಗಿದೆ ಅಂತ ಹೆದ್ರ್ಕೊಳಕ್ಕೆ ಹೋಗಬೇಡಿ. ನೀವು ರೀಪಾಟ್ ಮಾಡಾದಮೇಲೆ ಗಿಡ ಬಾಡೋಗಿರುತ್ತಲ್ಲ, ಏನು ಹೆದ್ರ್ಕೋಬೇಡಿ. ಅದು ಸ್ವಲ್ಪ ಒಣಗೋಗಿರೋ ಎಲೆ ಎಲ್ಲ ತೆಗೆದು ಬಿಡಿ. ತೆಗೆದ್ಬಿಟ್ಟಾದ್ಮೇಲೆ ನೋಡಿ ಯಾವ ಥರ ಚಿಗುರಿದೆ ಅಂತ. ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ. ನೋಡಿ ಇವೆಲ್ಲ ನಾನು ರೀಪಾಟ್ ಮಾಡಾದ್ಮೇಲೆ ಎಲೆ ಎಲ್ಲ ಬಾಡೋದಂಗಾಗಿರುತ್ತೆ ಮತ್ತು ಒಣಗೆ ಹೋಗಿರುತ್ತೆ. ಏನು ಹೆದ್ರ್ಕೊಳೋದು ಬೇಡ. ಆ ಎಲೆ ಒಣಗೋಗಿರೋದನ್ನೆಲ್ಲ ತೆಗೆದು ಬಿಡಿ. ತೆಗೆದುಬಿಟ್ಟಾದಮೇಲೆ ನೋಡಿ ಈ ಥರ ಚಿಗುರಿದೆ. ಅಂದರೆ ಗಿಡ ಒಣಗೋಗಿದೆ ಅಂದ್ಬಿಟ್ಟು ನೀವು ಮೇಲಿಂದ ಮೇಲೆ ನೀರು ಹಾಕಿದ್ರಂತೂ ಗಿಡ ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಜಾಸ್ತಿ ನೀರಂತೂ ಹಾಕೋಕ್ಕೆ ಹೋಗಬೇಡಿ. ಅದು ಚಿಗುರು ಬರೋವರೆಗೂ ಸ್ವಲ್ಪ ನೀರು ಕಂಟ್ರೋಲಲ್ಲಿ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ರೀಪಾಟ್ ಮಾಡಾದಮೇಲೆ ಸ್ವಲ್ಪ ಬಾಡೋದಂಗೆ ಆಗಿರುತ್ತೆ. ನೋಡಿ ಈ ಥರ ಆಗಿರುತ್ತೆ. ಇದ್ರ ಎಲೆ ಎಲ್ಲ ತೆಗೆದುಬಿಟ್ಟು ನಾನು ಇಷ್ಟು ಚಿಕ್ಕ ಗಿಡಗಳನ್ನೇ ನಾನು ಬದುಕಿಸ್ಕೊಂಡಿದ್ದೀನಿ. ಒಂದು ಡಬಲ್ ಪೆಟಲ್ದು ಪಿಂಕು ನೋಡಿ ತುಂಬ ಜನ ಕೇಳ್ತಿದ್ರಿ. ನೋಡಿ ಆ ಗಿಡನೂ ಇದೇ ಥರನೇ ಮಾಡಿ ನಾನು ಬದುಕಿಸ್ಕೊಂಡಿರೋದು. ಸುಮಾರು ಗಿಡಗಳನ್ನು ನಾನು ಇದೇ ರೀತಿಯೇ ಬದುಕಿಸ್ಕೊಂಡಿದ್ದೀನಿ ಅಂತ ಸುಮಾರು ವೀಡಿಯೋಗಳಲ್ಲೂ ಸಹ ಹೇಳಿದ್ದೀನಿ. ನೋಡಿ ಇದೆಲ್ಲ ಕಟಿಂಗಿಂದನೇ ಬಂದಿರೋದು. ಇನ್ನು ನನಗೆ ಒಬ್ಬರು ಕೇಳಿದರು, 10 ಇಂಚಿನ ಪಾಟಲ್ಲಿ ದಾಸವಾಳ ಗಿಡ ಬೆಳಿಬೋದಾ ಅಂತ. ಹೌದು, ಖಂಡಿತ ಬೆಳಿಬೋದು. ಯಾಕೆ ಅಂದರೆ ನೀವು ಸಣ್ಣ ಗಿಡನ 10 ಇಂಚಿನ ಪಾಟಲ್ಲಿ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡಬೇಕು. ಯಾಕೆ ಅಂದರೆ ದೊಡ್ಡ ಪಾಟಲ್ಲಿ ಮಾಡಿದ್ರೆ ಅದು ಬರೀ ಬೇರು ಬೆಳ್ಕೊಳ್ತಾ ಹೋಗುತ್ತೆ ಹೊರತು ಗಿಡ ಹೆಲ್ದಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರನೇ ನಾನು ಹೇಳೋದು ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡ್ಕೊಳ್ಳಿ. ಆಮೇಲೆ ಅದು ಚೆನ್ನಾಗಿ ಬೆಳೆದು ದೊಡ್ಡದಾದ್ಮೇಲೆ ಬೇಕಿತ್ತು ಅಂದರೆ ನೀವು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ಇನ್ನು ದಾಸವಾಳ ಗಿಡದಲ್ಲಿ ಈ ಕಲರಲ್ಲಿ ನೋಡಿ ಒಂದು 3 ಗಿಡ ಇದೆ. ಅಂದರೆ ಎಲ್ಲ ಖಾಲಿ ಆಯಿತು. ಇದರಲ್ಲೂ ಅಷ್ಟೇ ಒಂದೇ ಗಿಡ ಇರೋದು, ಎರಡಿತ್ತು, ಒಂದು ಖಾಲಿ ಆಯಿತು. ಇನ್ನು ಪರ್ಪಲಲ್ಲಂತೂ ಒಂದು ಇಲ್ಲ, ಎಲ್ಲ ಖಾಲಿ ಆಗೋಯ್ತು. ಇದರಲ್ಲೂ ಅಷ್ಟೇ ಒಂದೇ ಇರೋದು, ಇದರಲ್ಲಿ ಇನ್ನು ಒಂದೇ ಇರೋದು, ಅದು ಎರಡೂ ಖಾಲಿ ಆಯಿತು. ಇದರಲ್ಲೂ ಅಷ್ಟೇ ಒಂದೇ ಇರೋದು, ಎಲ್ಲ ಒಂದೊಂದೇ ಗಿಡ ಇರೋದು. ಬೇಕಿತ್ತು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ.
ಫೋನ್ ಮಾಡಿದ್ರೆಲ್ಲ ರಿಸೀವ್ ಮಾಡಲ್ಲ, ಬರೀ ವಾಟ್ಸಪ್ ಮಾಡಿ ಅಷ್ಟೇ. ನೋಡಿ, ಇದು ಅಷ್ಟೇ, ಒಂದೇ ಗಿಡ ಇರೋದು. ಅಂದರೆ ಈ ಕಲರಲ್ಲಿ ಇದರಲ್ಲೂ ಅಷ್ಟೇ ಒಂದೇ ಇರೋದು. ಎಲ್ಲ ಖಾಲಿ ಆಯಿತು. ಇನ್ನು ಇದರಲ್ಲಿ ಎರಡಿದೆ, ಅದೇ ಪಿಂಕು ಮತ್ತು ವೈಟ್ ಇದೆಯಲ್ಲ, ಅದರಲ್ಲಿ ಎರಡಿದೆ. ಇದು ಡಬಲ್ ಪೆಟಲ್ಲು ರೆಡ್ಡಲ್ಲೂ ಅಷ್ಟೇ ಎರಡು ಗಿಡ ಇದೆ. ಇನ್ನು ಇದು ಇದರಲ್ಲೂ ಅಷ್ಟೇ ಎರಡು ಗಿಡ ಇದೆ. ಪರ್ಪಲಲ್ಲಿ ಬೇಕಾಗಿತ್ತಕ್ಕ ನಮಗೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಖಾಲಿ ಆಗೋಯ್ತು, ಏನು ಮಾಡೋದು ಅಂದರೆ ನೀವು ಬೇಗ, ಅದಕ್ಕೆ ಹೇಳೋದು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳೋದು. ಇವತ್ತು ಗಾರ್ಡನಲ್ಲಿ ಕೆಲಸ ಮಾಡಿಲ್ಲ, ಯಾಕೆಂದರೆ ಮಣ್ಣಿರಲಿಲ್ಲ. ನಮ್ಮ ಮನೆಯವ್ರು ಬಂದು ಮಣ್ಣು ತೊಗೊಂಬರೋ ತನಕನೂ ಗಾರ್ಡನಲ್ಲಿ ಕೆಲಸ ಇಲ್ಲ. ಹಾಗಾಗಿ ಸ್ವಲ್ಪ ಮನೇಲಿ ತುಂಬ ಧೂಳೆಲ್ಲ ಕಟ್ಟಿತ್ತು, ಆ ಜಾಡೆಲ್ಲ ಕಟ್ಟಿರೋದೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಇನ್ನು ಈ ಜಾನಿ ರೂಮಲ್ಲಂತೂ ಆ ಬೆಡ್ಶೀಟ್ ಅಂತೂ ಅಧ್ವಾನ ಮಾಡಿ ಇಕ್ಕವನೆ. ಆ ಮಣ್ಣಲ್ಲಿ ಹೋಗಿ ಒದ್ದಾಡಿ ಒದ್ದಾಡಿ ಆ ಬೆಡ್ಶೀಟ್ ಅಂತೂ ತುಂಬಾ ಗಲೀಜಾಗಿತ್ತು. ಹಾಗಾಗಿ
ಪೋಲಿ ಗೊತ್ತಾಗ್ಬಿಡ್ತದೆ ವಿಡಿಯೋ ಮಾಡ್ತಾಳೆ ಅಂತ. ಗುಂಡಣ್ಣ ಗುಂಡಣ್ಣ ಗುಂಡುಮಣಿ ಗುಂಡುಮಣಿ ಗುಂಡ ತಡಿ, ಹೋಗ್ಬೇಡ, ಇರು, ಬೈತೆಗೆ ಇತ್ತಗ್ ಬಾ, ಅದು ಮ್ಯಾಟು ಅದ್ರೇನ ಬಾ. ಹ್ಞೂ ಬೈತೆ. ನಮಸ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಆಯಿತು. ಬೆಡ್ಶೀಟ್ಗಳೆಲ್ಲ ತೆಗೆದು ಹಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಅವನಿಗೆ ತಿಂಡಿ ಕೊಡಬೇಕಂತೆ ಜಾನಿಗೆ. ಇನ್ನು ಅಡುಗೆ ಮನೇಲಂತೂ ಸಾಕಾಗೋಗ್ಬಿಟ್ಟೈತೆ. ಇನ್ನು ಅಡುಗೆ ಮನೇಲಿ ಪಾತ್ರೆ ತೊಳೆದು ಕ್ಲೀನ್ ಮಾಡಬೇಕು. ಈಗ ಒಂಚೂರು ಏನಾದರೂ
ಹೊಟ್ಟೆಗೆ ತಿನ್ನೋಣ, ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ. ಹಾಗಾಗಿ ಒಂದು ಸ್ವಲ್ಪ ಟೀ ಮಾಡಿಕೊಂಡು ಖಾರ ಬನ್ ತಂದಿಟ್ಟಿದ್ರು ನಮ್ಮ ಮನೆಯವರು, ಅದನ್ನು ತಿನ್ನೋಣ ಅಂತ ಟೀ ಮಾಡಿದ್ದೀನಿ. ಜಾನಿಗೆ ಖಾರ ಬನ್ ಕೊಡೋಕೆ ಹೋದ್ರೆ ಅವನಿಗೆ ಖಾರ ಬನ್ ಬೇಡವಂತೆ, ಚಕ್ಲಿ ಮಾತ್ರ ಬೇಕಂತೆ. ನೋಡಿ ಅಲ್ಲಿ ಚಕ್ಲಿ ತಿಂತವನೆ, ಅವನಿಗೆ ಕರ್ಮ ಕುರ್ಮ ಅನ್ನಂಗೆ ಇರಬೇಕು, ಹಾಗಾಗಿ ತಿಂತವನೆ. ನಂದು ಫೋನ್ಗೆ ಅದು ಫ್ರಂಟ್ ಕ್ಯಾಮ್ರಕ್ಕೆ ಏನಾಗೋಯ್ತೋ ಗೊತ್ತಿಲ್ಲ, ನೋಡಿ ಅದು ಸರಿ ಕಾಣಿಸ್ತಾನೇ ಇಲ್ಲ. ನಾನು ಹಂಗೇನೆ ವೀಡಿಯೋ ಮಾಡಿದ್ದೀನಿ. ತುಂಬಾ ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗೆ ಸ್ವಲ್ಪ ಟೀ ಕುಡಿದ್ಬಿಟ್ಟು ಒಂದು ಖಾರ ಬನ್ ತಿಂದು ಗಾರ್ಡನ್ಗೆ ಹೋಗಿ ಮತ್ತು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಬಂದಿದ್ದಾಯಿತು. ನಾನು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಜಾನಿನ ಆಚೆಗೆ ಹೋಗಪ್ಪ, ಅಲ್ಲಿ ಆಚೆ ಕೂತ್ಕೊ, ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದೆ. ಹಂಗಾಗಿ ಅವನು ಹೋಗಿ ಮೆಟ್ಲ ಮೇಲೆ ಕೂತಿದ್ದ. ನಾನು ಮನೆ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಹೋಗಿ ಅಲ್ಲಿ ಸ್ವಲ್ಪ ಅವ್ನು ಕೂತಿದ್ನೆಲ್ಲ ವೀಡಿಯೋ ಮಾಡೋಣ ಅಂತ ಹೋದಾಗ ಅವನು ವೀಡಿಯೋ ಮಾಡ್ತಾಳೆ ಅಂತ ಗೊತ್ತಾಗ್ಬಿಡುತ್ತೆ. ಆವಾಗ ಎದ್ದು ಬರ್ತಾನೆ. ಅಂದರೆ ಜಾನಿ ನಾನು ಹೇಳಿದ ಮಾತೆಲ್ಲ ಕೇಳ್ತಾನೆ, ಅಂದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾನೆ ನಾವು ಹೇಳೋ ಮಾತೆಲ್ಲನೂ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.